ಬಿರಿಯಾನಿ ಪ್ಯಾಕೆಟ್ ನೋಡಿ ಸ್ನೇಹಿತರೆ, ಇಲ್ಲಿ ಬಿಸ್ತಾ ಇದೀವಿ.
ಓಪನ್ ಮಾಡ್ತಾ ಇದೀವಿ ಬೆಂಕಿಯಾಗಿ.
ಬಿಚ್ಚವಲ್ತದ ಗಂಟು. ಈ ಥರ ಪಾರ್ಸಲ್ ಬಂದಿದೆ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ? ನಾವು ಕೂಡ ಸೂಪರ್ ಆಗಿದ್ದೀವಿ ಸ್ನೇಹಿತರೆ. ನಾವು ನಿನ್ನೆ ಏನೋ ಕಟ್ಟಿದ್ವಲ್ವ ಮನೆ, ಎರಡು ಗೋಡೆ ಕಂಪ್ಲೀಟ್ ಮಾಡಿದ್ವಿ. ಇವತ್ತು ಸ್ವಲ್ಪ ಕೆಲಸ ಇದೆ. ಆ ಮಧ್ಯದಲ್ಲಿ ಇರ್ತಕ್ಕಂಥ ಸ್ವಲ್ಪ ಕೆಲಸ, ಅದೊಂದು ಗೋಡೆ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಗೋಡೆನ ಕಟ್ಟಿದರೆ ಈ ಮನೆಯದೊಂದು ಕೆಲಸ ಏನಿದೆ ನಮ್ಮದು ಕಂಪ್ಲೀಟಾಗಿ ಮುಗ್ದೋಯ್ತು. ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ಈ ಕಲ್ಲು ಹಾಕ್ತಾ ಇದಾರೆ ನೋಡಿ ಇಲ್ಲಿ. ಇದನ್ನು ಕಲ್ಲನ್ನು ಹಾಕ್ತಾ ಇದ್ದಾರೆ. ಇಲ್ಲೆಲ್ಲ ನೋಡಿ ಹೆಂಗೆ ಹಾಕಿದ್ದಾರೆ ಅಂದ್ಬಿಟ್ಟು. ಇವಾಗ ಸರ್ವೆನ ಕಟ್ಕೊಳ್ಬೇಕು. ಸರ್ವೆ ಕಟ್ಕೊಂಡ್ಬಿಟ್ಟು ಇವಾಗ ನಾವು ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಅಂಬಿಗರ ಚೌಡಯ್ಯ ಅವರ ಒಂದು ಜಯಂತಿ ಇದೆ. ನಿಮಗೆಲ್ಲ ಕೂಡ ಹಾರ್ದಿಕ ಶುಭಾಶಯಗಳು. ಇವಾಗ ಅಲ್ಲಿ DJ sound ಕೇಳ್ತಾ ಇದೆಯಲ್ಲ, ಅಲ್ಲಿ ಅದೇ ಪ್ರೋಗ್ರಾಮ್ ನಡೆದಿರೋದು. ಇದು ಸ್ವಲ್ಪ ಕೆಲಸ ಅರ್ಜೆಂಟ್ ಆಗಿದೆ, ಇದು ಸ್ವಲ್ಪ ಬೇಗ ಆಗುತ್ತೆ. ಅದನ್ನು ಬೇಗ ಮಾಡಿಬಿಟ್ಟು ಹೋಗ್ಬೇಕಂತ ನಾವು ಕೂಡ ಅಂದ್ಕೊಂಡಿದ್ದೀವಿ.
ಸರ್ವೆನ ಈ ಥರ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಇದಕ್ಕೆ ಸಜ್ಜೆ ಇಲ್ಲ, ಹಾಲಿರುವುದು. ಅದರಿಂದಾಗಿ ಇದಕ್ಕೆ ಸರ್ವೆ ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ವಜ್ಜಿ ಕಲ್ಲು ಇರುತ್ತೆ ನೋಡಿ, ಎಷ್ಟೊಂದು ಬಿದ್ದಿದ್ದೆಲ್ಲ. ಆ ಕಲ್ಲುಗಳನ್ನ ಹಂಗೆ ಎತ್ತಬೇಕು. ಅಲ್ಲಿ ನೋಡಿ ಇವಾಗ ಎತ್ತಾ ಇದ್ದಾರಲ್ಲ, ಅದೇನಿದೆ ಇವಾಗ ಸರ್ವೆ ಇಲ್ಲಪ್ಪ ಅಂತಂದರೆ ಗೋಡೆ ಮೇಲೆ ನಿಂತ್ಕೊಳ್ಳೋಕೆ ಕಟ್ಟೋಕ್ಕಾಗಲ್ಲ. ಅದರಿಂದಾಗಿ ಈ ಥರ ಒಂದು ಬಂದೋಬಸ್ತಾಗಿ ಸರ್ವೆನ ಕಟ್ಕೊಂಡಿದ್ದೀವಿ. ಇವಾಗ ಕಟ್ತಾ ಇದ್ದೀವಿ. ಈ ಗೋಡೆ ಕಾಣಿಸ್ತಿರೋ ಗೋಡೆ ಮುಗಿದ್ರೆ ನಮ್ಮದು ಈ ಕೆಲಸ ಮುಗೀತು, ನಾವು ಇಟ್ಕೊಂಡಿರೋದು.
ಕೆಳಗನ ಬಾ. ಚಲೋ ಚಲೋ ಕಾಣಕತ್ತಿ ಬಾ. ಸ್ನೇಹಿತರೆ, ಇವಾಗ ಈ ಮನೆ ಪೂರ್ತಿಯಾಗಿ ಮುಗ್ದೈತಿ. ಇವಾಗ ಏನಿಲ್ಲ, ಇವಾಗ ಮಧ್ಯಾಹ್ನ 1 ಗಂಟೆ ಆಗ್ತಾ ಇದೆ. ಸಾಯಂಕಾಲದವರೆಗೂ ಆಗುತ್ತಂತ ನಾವು ಅಂದ್ಕೊಂಡಿದ್ವಿ. ಇವಾಗ ಮುಗಿದೋಗಿದೆ. ಅದಕ್ಕೆ ಸ್ವಲ್ಪ ಸಿಮೆಂಟ್ ಇತ್ತು, ಅದನ್ನು ಇಲ್ಲಿ ಸ್ವಲ್ಪ ನೈಸ್ ಮಾಡ್ತಾ ಇದ್ದಾರೆ ಕೆಲಸನ ನೆಲಕ್ಕೆ ಹಾಕ್ಬಿಟ್ಟು. ಇವಾಗ ಕಟ್ಟಡ ಎಲ್ಲ ಮುಗಿದಿದೆ. ಇವಾಗ ಮನೆ ಮುಗ್ದಿರೋದ್ರಗೋಸ್ಕರ ಇವಾಗ ಇವತ್ತು ಸ್ವಲ್ಪ ಮನೆಯವರು ಬಿರಿಯಾನಿನ ತೊಗೊಂಡು ಬಂದಿದ್ದಾರೆ ಒಂದೊಂದು. ಇವಾಗ ತಿನ್ಬೇಕು ಇವಾಗ ಬಿರಿಯಾನಿ. ಒಂದೆರಡು ಜನ ತಿನ್ನಲ್ಲ ಅಂತ ಅವ್ರ ಮನೆಗೆ ಹೋಗ್ಬಿಟ್ಟಾರ. ಒಂದು 5 ಜನ ಇದ್ದೀವಿ ನಾವು, ಇವತ್ತು ತಿಂತೀವಿ, ಏನು ಪ್ರಾಬ್ಲಮ್ ಏನಿಲ್ಲ. ಹಾಂ, ಬಿರಿಯಾನಿ ಪ್ಯಾಕೆಟ್ ನೋಡಿ ಸ್ನೇಹಿತರೆ, ಇಲ್ಲಿ ಬಿಸ್ತಾ ಇದ್ದೀವಿ.
ಓಪನ್ ಮಾಡ್ತಾ ಇದೀವಿ ಬೆಂಕಿಯಾಗಿ.
ಬಿಚ್ಚವಲ್ತದ ಗಂಟು. ಈ ಥರ ಪಾರ್ಸಲ್ ಬಂದಿದೆ ಒಂದಂತೆ. ಇದು ಒಂದು ಬಿರಿಯಾನಿ. 5 ಜನ ಇದ್ದೀವಿ, 6 ಬಿರಿಯಾನಿನ ತೊಗೊಂಡು ಬಂದಿದ್ದಾರೆ ಅವರು ಮನೆಯವರು. ಬನ್ನಿ, ಆ ಊಟನ ಮಾಡೋಣ. ಯಾದಗಿರಿಯಲ್ಲಿ ಯಾವ ಹೋಟೆಲಲ್ಲಿ ತೊಗೊಂಡು ಬಂದಿದ್ದಾರೋ ಗೊತ್ತಿಲ್ಲ, ಮನೆಯವ್ರು ತೊಗೊಂಡು ಬಂದು ಕೊಟ್ಟಿದ್ದಾರೆ.
ಇಷ್ಟಿದ್ದ ಸಾಲುತ್ತ ತಿಂದ್ರೆ? ನೋಡೋಣ ಹೊಟ್ಟೆ ತುಂಬುತ್ತೆ ಇಲ್ಲ ಅಂತ. ಎಸ್ ಜಗ್ಗಿ ಅವಲ್ಲ.
ಇಲ್ಲ, ಇವು ಸಾರಾದದು.
ಸಾರ.
ಹ್ಞೂ.
ಕತೆ ಏನು ಹಿಡ್ಕಂದ?
ನಿಂಬಿಕೆ ನಿಂಬಿಕೆ ಉಳ್ಳಾಗಡ್ಡಿ ನಿಂಬಿಕೆ.
ಅಲ್ಲ, ನಮ್ಮ ಕೊಳ್ಳಾರ್ದಂಗ ಅದಿತಿ ಇಟ್ಕೊಂಡು ಹೋಗಿದ್ದಲ್ಲ ನೀನು ಗಪ್ಪಲೆ.
ತೆಗ್ದ.
ಇದು ಹಿಂಗೆ ಅರಿಬೇಕು, ಹಂಗೆ ತಿನ್ಬೇಕನ?
ತಿಂದೇನು ಮಾಡ್ತೀವಿ ಜಂಗಳ.
ಸರಿ ಸ್ನೇಹಿತರೆ, ಊಟ ಮಾಡ್ತೀವಿ ಆ ನಂತರ. ಪೀಸ್ನ ಹಾಕಿದಾರೆ ಇದ್ರಾಗ ಚಿಕನ್.
ಏಮಾವ ಕಿದರ್ಯ ಕಿದರ್ ಕಿದರ್. ಅಲ್ಲಿ ಅಂಜಪ್ಪ ಕೊಡು, ಅಂಜಪ್ಪ ಕೊಡು.
ಯಾವ್ದು ಸಾರು ಹಾಕಿಂತ. ಸ್ನೇಹಿತರೆ, ಆ ಬಿರಿಯಾನಿ ಪೂರ್ತಿಯಾಗಿ ನನಗೆ ತಿನ್ನಕ್ಕಾಗ್ಲಿಲ್ಲ, ಇನ್ನೂ ಸ್ವಲ್ಪ ಉಳಿತು. ಅದು ನೋಡಿದ್ರೆ ಸ್ವಲ್ಪನೇ ಕಂಡಿತ್ತು. ನಾನು ಇದೇನಿದು ನನಗೆ ಸಾಲಲ್ಲ, ಹೊಟ್ಟೆ ಬೇರೆ ಜಾಸ್ತಿ ಹಸಿತಾ ಇದೆ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ಅದೊಂದು ಮಾತ್ರ ತಿನ್ನೋಕ್ಕಾಗಲ್ಲ. ಚಿಕನ್ ಪೀಸ್ ಅದು ಜಾಸ್ತಿನೇ ಇತ್ತು ಅದರಲ್ಲಿ. ಅಲ್ಲಿಗೆ ನನ್ನ ಮಗ ಬಂದ, ಅವನಿಗಿಷ್ಟು ಕೊಟ್ಬಿಟ್ಟೆ, ಅವನು ತಿಂದ್ಕೊಂಡ. ಇವಾಗ ಆ ಕೆಲಸ ಮುಗ್ದಿರೋದು ನನಗೆ ಭಾಳ ಖುಷಿಯ ವಿಚಾರ. ಯಾಕಂದ್ರೆ ಅದು ಮುಗ್ದೋಯ್ತು. ಇವಾಗ ಮತ್ತೆ ನಮಗೆ ಸ್ವಲ್ಪ ರಿಲೀಫ್ ಆಗಿರುತ್ತೆ. ಯಾಕಂದರೆ ಯಾವುದೇ ಒಂದು ಕೆಲಸ ಅದು ಕ್ಲೋಸ್ ಆಗಿದೆಯಪ್ಪ, ಎಲ್ಲ ಚೆನ್ನಾಗಿ ಒಂದು ಫಿನಿಶಿಂಗ್ ಆಗಿದೆ ಅಂತಂದರೆ ಅದು ಸಿಗೋ ಮಜಾನೇ ಬೇರೆ. ಇವಾಗ ಇನ್ನೊಂದು ಕೆಲಸ ಇದೆ, ಅದು ಸ್ಟಾರ್ಟ್ ಮಾಡ್ಬೇಕು ನಾಳೆಯಿಂದ. ಅದು ಒಂದು 3-4 ದಿವಸ ನಾವು ಅದು ಗೋಡೆನ ಕಟ್ಟಿದ್ದೀವಿ, ಇವಾಗ ಅದನ್ನು ಕಂಟಿನ್ಯೂ ಮಾಡಬೇಕು. ನಾಳೆ ಏನಿದೆಪ್ಪ ಅಂತಂದರೆ ಶ್ರೀರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಇದೆ, ಜನವರಿ 22. ಅದ್ರಗೋಸ್ಕರ ನಾಳೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ನಾನು. ನೋಡೋಣ, ನಮ್ಮೂರಲ್ಲಿ ಕೂಡ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ, ಒಂದು ಪೂಜೆನ ಮಾಡ್ತಾರೆ, ಆ ಒಂದು ಅನ್ನ ಪ್ರಸಾದನ ಇಟ್ಕೊಂಡಿದ್ದಾರೆ. ಅದು ಕೂಡ ತೋರಿಸುವ ಪ್ರಯತ್ನ ಮಾಡ್ತೇನೆ ನಾಳೆ ವಿಡಿಯೋದಲ್ಲಿ. ಹೇಗೆಲ್ಲ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ರಾಮ ಮಂದಿರದ ಅನ್ನೋದನ್ನ ವಿಡಿಯೋ ಮಾಡುವ ಪ್ರಯತ್ನ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಲವರಿಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.